ಆಪರೇಷನ್ ಸಿಂಧೂರದಲ್ಲಿ ಈಗ ಪಾಕಿಸ್ತಾನ ಪತ್ರಗುಟ್ಟಿದೆ. ಬ್ರಹ್ಮೋ ಕ್ಷಿಪಣಿಯನ್ನ ಹೊಗಳಿದ್ದಾರೆ ಯುಎಸ್ನ ವಾರ್ ಎಕ್ಸ್ಪರ್ಟ್ ನಿವೃತ್ತ ಕರ್ನಲ್ ಜಾನ್ ಸ್ಪೆನ್ಸರ್ ಈ ಬಗ್ಗೆ ಒಂದು ಹೇಳಿಕೆಯನ್ನ ಕೊಟ್ಟಿದ್ದಾರೆ. ಅಮೆರಿಕದ ನಿವೃತ್ತ ಕರ್ನಲ್ ಜಾನ್ ಸ್ಪೆನ್ಸರ್ ಹೇಳಿಕೆ ಈಗ ಭಾರಿ ವೈರಲ್ ಆಗ್ತಿದೆ. ಅಮೆರಿಕದ ನಿವೃತ್ತ ಕರ್ನಲ್ ಜಾನ್ ಸ್ಪೆನ್ಸರ್, ಭಾರತದ ಮುಂದೆ ಚೀನಾದ ಏರ್ ಡಿಫೆನ್ಸ್ ಆಟ ನಡೆಯೋದಿಲ್ಲ, ನಾವು ಯಾವ ಸಮಯದಲ್ಲಿ ಎಲ್ಲಿಗೆ ಬೇಕಾದರೂ ನುಗ್ಗಿ ಹೊಡಿತೀವಿ. ಭಾರತ ಪಾಕಿಸ್ತಾನಕ್ಕೆ ಮಾತ್ರ ಅಲ್ಲ, ವಿಶ್ವಕ್ಕೆ ನೇರ ಎಚ್ಚರಿಕೆಯನ್ನ ನೀಡಿದೆ. ಆಪರೇಷನ್ ಸಿಂಧೂರ್ನಲ್ಲಿ ಬ್ರಹ್ಮೋಸ್ ಪ್ರದರ್ಶನ ಏನಿತ್ತು ಅದ್ಭುತವಾಗಿತ್ತು. ಇನ್ನು ಬ್ರಹ್ಮೋಸ್ ಎದುರು ಚೀನಾದ ಏರ್ ಡಿಫೆನ್ಸ್ ಹೋಲಿಕೆನೇ ಆಗಲ್ಲ. ದೊಡ್ಡ ದೊಡ್ಡ ಏರ್ ಬೇಸ್ಗಳನ್ನೇ ಬ್ರಹ್ಮೋಸ್ ಹೊಡೆದು ಉರುಳಿಸಿದೆ. ಮಾಧ್ಯಮವೊಂದಕ್ಕೆ ನಿವೃತ್ತ ಕರ್ನಲ್ ಜಾನ್ ಸ್ಪೆನ್ಸರ್ ಈ ಬಗ್ಗೆ ಹೇಳಿಕೆಯನ್ನ ಕೊಟ್ಟಿದ್ದಾರೆ. ಅಂದ್ರೆ ಭಾರತವೇ ಜಯವನ್ನ ಸಾಧಿಸಿದೆ ಅನ್ನೋದಾಗಿ ಇವರು ಅರ್ಬನ್ ವಾರ್ ಎಕ್ಸ್ಪರ್ಟ್ ನಿವೃತ್ತ ಕರ್ನಲ್ ಆಗಿರುವಂತಹ ಜಾನ್ ಸ್ಪೆನ್ಸರ್ ಸದ್ಯ ಯುಎಸ್ನ ಮಿಲಿಟರಿ ಅಕಾಡೆಮಿಯಲ್ಲಿ ಕಾರ್ಯನಿರ್ವಹಿಸುತ್ತಿದ್ದಾರೆ. ಇವರು ಸದ್ಯ ಇತ್ತೀಚೆಗಷ್ಟೇ ಭಾರತ ಮತ್ತು ಪಾಕಿಸ್ತಾನದ ನಡುವೆ ಏನು ಯುದ್ಧದ ವಾತಾವರಣ ಆಗಿತ್ತು, ಜೊತೆಯಲ್ಲಿ ಆಪರೇಷನ್ ಸಿಂಧೂರ ವಿಚಾರವಾಗಿ ಭಾರತದ ಬ್ರಹ್ಮೋ ಕ್ಷಿಪಣಿ ಅದನ್ನ ಹಾಡಿ ಹೊಗಳಿದ್ದಾರೆ ಯುಎಸ್ನ ವಾರ್ ಎಕ್ಸ್ಪರ್ಟ್. ಈ ಮೂಲಕವಾಗಿ ಸರಿಸಾಟಿನೇ ಇಲ್ಲ, ದೊಡ್ಡ ಮಟ್ಟದಲ್ಲಿ ಅತ್ಯಾಧುನಿಕವಾಗಿ ಭಾರತದ ಕ್ಷಿಪಣಿಗಳು ಕಾರ್ಯವನ್ನ ನಿರ್ವಹಿಸಿದೆ. ಈ ಮೂಲಕವಾಗಿ ಭಾರತದಲ್ಲಿರುವಂತಹ ಶಸ್ತ್ರಾಸ್ತ್ರಗಳ ಸಾಮರ್ಥ್ಯ ಏನಿದೆ, ಭಾರತದ ಏರ್ ಡಿಫೆನ್ಸ್ ಸಿಸ್ಟಮ್ ಮುಂದೆ ಚೀನಾ ಏನೇನೂ ಇಲ್ಲ, ಹೊಡೆದು ಹೊಡೆದು ಬಿಸಾಕ್ತಾ ಇದೆ. ಆ ನಿಟ್ಟಿನಲ್ಲಿ ಭಾರತ ಪಾಕಿಸ್ತಾನಕ್ಕೆ ಮಾತ್ರ ಅಲ್ಲ, ಇಡೀ ವಿಶ್ವಕ್ಕೆ ನೇರ ಎಚ್ಚರಿಕೆಯನ್ನ ಕೊಟ್ಟಿದೆ. ಆಪರೇಷನ್ ಸಿಂಧೂರ್ನಲ್ಲಿ ಬ್ರಹ್ಮೋಸ್ ಪ್ರದರ್ಶನ ಅದ್ಭುತವಾಗಿತ್ತು ಅನ್ನೋದಾಗಿ ಜಾನ್ ಸ್ಪೆನ್ಸರ್, ನಿವೃತ್ತ ಕರ್ನಲ್ ಇವರು ಯುಎಸ್ ಮಿಲಿಟರಿ ಅಕಾಡೆಮಿಯಲ್ಲಿ ಸದ್ಯ ಕಾರ್ಯವನ್ನು ನಿರ್ವಹಿಸ್ತಿದ್ದಾರೆ. ಹೀಗಾಗಿ ಅವರ ಹೇಳಿಕೆ ಸಿಕ್ಕಾಪಟ್ಟೆ ವೈರಲ್ ಆಗ್ತಿದೆ. ಒಂದು ಕಡೆ ಪಾಕಿಸ್ತಾನದಿಂದ ಬಂದಿರುವಂತಹ ಮಿಸೈಲ್ಗಳಾಗಿರ್ಬೋದು, ಡ್ರೋನ್ಗಳಾಗಿರ್ಬೋದು, ಎಲ್ಲವನ್ನ ಹೊಡೆದು ಹೊಡೆದು ಬಿಸಾಕುವಂತ ಕೆಲಸ ನಮ್ಮ ಭಾರತದ ಏರ್ ಡಿಫೆನ್ಸ್ ಸಿಸ್ಟಮ್ ಕೆಲಸ ಮಾಡಿತ್ತು. ಹೀಗಾಗಿನೇ ಕ್ಷಿಪಣಿಗಳನ್ನ ಹೊಗಳುತ್ತಿದ್ದಾರೆ ಬ್ರಹ್ಮೋಸನ್ನ. ಯುಎಸ್ ವಾರ್ ಎಕ್ಸ್ಪರ್ಟ್ ಆ ಬಗ್ಗೆ ಒಂದು ಹೇಳಿಕೆಯನ್ನ ಕೊಟ್ಟಿದ್ದು ಸಿಕ್ಕಾಪಟ್ಟೆ ವೈರಲ್ ಆಗ್ತಿದೆ ಆ ಮಾತು. ಈ ಮೂಲಕವಾಗಿ ಭಾರತದ ಏರ್ ಡಿಫೆನ್ಸ್ ಸಿಸ್ಟಮ್ ಶಕ್ತಿ ಸಾಮರ್ಥ್ಯಗಳು ಏನಿದೆ, ಇಡೀ ಪಾಕಿಸ್ತಾನ ಸೇರಿದಂತೆ ಇಡೀ ಜಗತ್ತಿಗೊಂದು ಸಂದೇಶ ಇದು. ಭಾರತದ ಮುಂದೆ ಚೀನಾದ ಏರ್ ಡಿಫೆನ್ಸ್ ಆಟ ನಡೆಯೋದೇ ಇಲ್ಲ, ಯಾವ ಸಮಯದಲ್ಲಿ ಎಲ್ಲಿಗೆ ಬೇಕಾದರೂ ನುಗ್ಗಿ ಹೊಡಿಬಹುದಿದು, ಹೊಡಿತಿದ್ದಾರೆ ಇವರು ಅನ್ನೋದಾಗಿ ಭಾರತದ ಏರ್ ಡಿಫೆನ್ಸ್ ಸಿಸ್ಟಮ್ ಬಗ್ಗೆ ಹಾಡಿ ಹೊಗಳಿದ್ದಾರೆ ತಮ್ಮ ಮಾತುಗಳ ಮೂಲಕವಾಗಿ.